ಹ್ಞೂ ನಡೆಸು. ನೀವು ಅಲ್ಲಿ. ಹ್ಞೂ ಯಾವ್ರಿ ಅಣ್ಣ?
ನಮ್ದು ಹೈನಾಳ್ ರೀ.
ಹಾವಿನಾಳ್ ರೀ, ಇಂಡಿ ತಾಲೂಕು ಹಾವಿನಾಳ.
ಹ್ಞೂ ರೀ. ಹಾಂ, ಇಂಡಿ ತಾಲೂಕು.
ಹಾಂ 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 ಹಾಂ. ಏನು ಆಕಳು ತೊಗೊಂಡು ಬಂದಿರಿ?
ಆಕಳು ತೊಗೊಂತೀರಿ, ನಮ್ದು ಆಕಳ ವ್ಯಾಪಾರ ರೀ.
ಆಕಳ ವ್ಯಾಪಾರದ ರೀ.
ಜಾತಿ ಆಕಳ ತಂದು ಮಾರ್ತೇವ್ರಿ ನಾವು.
ಪ್ಯೂರ್ ಕಿಲಾರಿ ಆಕಳೇನು ರೀ?
ಕಿಲಾರಿ ಆಕಳ ತಂದು ಮಾರ್ತೇವ್ರಿ.
ಕಿಲಾರಿ ಆಕಳ ರೀ. ಹಾಂ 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 ಹಾಂ.
ಹಾಂ ರೀ.
ಎಷ್ಟು ಆಕಳುಗಳು ಅದಾವ ರೀ ನಿಮ್ಮಲ್ಲಿ?
ನಮ್ಮಲ್ಲಿ 7, 8, 10 ಆಕಳ ಅವ್ರಿ.
7, 8, 10 ರೀ.
ಹಾಂ ರೀ.
ತರೋದು ಮಾರೋದು ನಿಮ್ಮಲ್ಲಿ ವ್ಯಾಪಾರ ರೀ.
ದೊಡ್ಡದು ಮಾರೋದು ವ್ಯಾಪಾರ ರೀ ಸರ್ ನಾವು. ಹ್ಞೂ ರೀ.
ಎಲ್ಲೆಲ್ಲಿ ತನಕ ಮಾರೀರಿ?
ನಾವು ಸಾಂಗೋಲ್ ಹೋಗ್ತೇವ್ರಿ, ದೇವ್ರಿಬ್ಬರಿಗೆ, ಕಾಷ್ಟಿ, ಪುನಃ ಈ ಕಡೆ ಸೈಡ್ ಬಿಜಾಪುರ, ಸೋಲಾಪುರ, ಉಜ್ಜಿನಿ.
ಹಾಂ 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 ಹಾಂ. ಅಣ್ಣ, ನಿಮ್ಮ ಮನ್ತಂದು ಉದ್ಯೋಗನೇ ಅದೇ ಅದ ರೀ.
ಉದ್ಯೋಗನೇ ಇದೆ ರೀ ಸರ್.
ಹಾಂ ಹಾಂ ಹಾಂ. ಹೆಂಗದ ರೀ ಇದ್ರ ಸಂತೆ horthijatre?
ವಾರ್ಜಿ ಜಾತ್ರೆ ಚಲೋ ಅದಲ್ರಿ ಸರ, ಚಲೋ ಅದ್ರಿ ವಾರ್ಜಿ ಜಾತ್ರೆ.
ಚಲೋ ಅದ ರೀ. ಹಾಂ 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 ಹಾಂ. ವ್ಯಾಪಾರ ಆಗ್ಲಿಕತ್ತದ ರೀ.
ವ್ಯಾಪಾರ ಆಗ್ಲತ್ತದ ಸರ್.
ಎಷ್ಟು ಆಕಳು ತೊಗೊಂಡು ಬಂದಿರಿ?
ನಾವು 10 ತಂದೇವ್ರಿ ಸರ್.
10 ತಂದಿರಿ.
ಹಾಂ ರೀ.
ಎಷ್ಟು?
2 8 ಆಕಳು ಮಾರ್ಯಾವ್ರಿ.
8 ಆಕಳು ಮಾರ್ಯಾವ ಈಗ.
ಹ್ಞೂ ರೀ.
Okay okay okay. ಇವು ಎರಡು ಅದಾವನ್ ರೀ?
ಇವು 2 ಉಳ್ದಾವ್ರಿ. ಇವಕ್ಕ ಬೇಡ್ಲತ್ತಾರಿ, ಇನ್ನೂ ಕೊಟ್ಟಿಲ್ರಿ ಸರ್.
ಹಾಂ, ಇದಕ್ಕೇನು ಹೇಳಿಕತ್ತೀರಿ?
ಇದಕ್ಕೆ ರೇಟ್ 40 ಹೇಳ್ತೀನಿ ರೀ ಸರ್.
40 ಹೇಳ್ತೀರಿ. ಎಷ್ಟನೇ ಸೂಲ?
ಎರಡನೇ ಸೂಲಿಂದ್ರಿ ಸರ.
ಎರಡನೇ ಸೂಲ್ ರೀ.
ಹಾಂ, ಎರಡನೇ ಸೂಲಿಂದ.
ಈಗ ರೀ
30ಕ್ಕೆ ಬೇಡ್ರಿ ಸರ, ಕೊಟ್ಟಿಲ್ರಿ ಇದು.
30ಕ್ಕೆ ಬೀಳಾರಿ, ಕೊಟ್ಟಿಲ್ಲ ರೀ. ಎಷ್ಟು ಕೇಳಕತ್ತೀರಿ?
35 ಬಂದ್ರೆ ಲಾಸ್ಟ್ ಬಿಡ್ಬೇಕಂತ ಸರ್.
35 ಬಂದು ಬೀಳಾಕತ್ತೀರಿ. ಇದು ರೀ
ಇದಕ್ಕೆ 36,000 ಹೇಳ್ತೇನೆ ರೀ.
36,000 ಹೇಳ್ತೀರಿ.
ಹಾಂ, 28,000 ಬಂದ್ರೆ ಬಿಡ್ಬೇಕಂತೇನೆ.
28,000 ಬಂದ್ರೆ ಬಿಡ್ಬೇಕತ್ತೀರಿ.
ಹಾಂ, ಬಿಡ್ಬೇಕೈತಿ.
ಎಷ್ಟನೇ ಸೂಲ್ ರೀ ಇದು?
ಇದು ಮೂರನೇ ಸೂಲಿಂದ್ರಿ ಸರ.
ಇದು ಮೂರನೇ ಸೂಲಿಂದ ರೀ.
ಹ್ಞೂ ರೀ ಸರ್.
ಹಾಂ ಹಾಂ ಹಾಂ. ಒಟ್ಟು ನಿಮ್ಮ ವ್ಯಾಪಾರನೇ ಇದೆ, ತರೋದು ಮಾರೋದು.
ಇದೇ ರೀ ಸರ ಮಾರುದು ವ್ಯಾಪಾರ.
ಹೆಸರು ಏನಂದ್ರಿ?
ನನ್ನ ಹೆಸರು ಗಜಾನಂದ್ ರೀ ಸರ, ತೆಲಗಾಂವ್, ಹೈನಾಳ.
ಗಜಾನಂದ್ ತೆಲಗಾಂವ್, ಸಾಕಿನ್ ಹಾವಿನಾಳ, ಇಂಡಿ ತಾಲೂಕು.
ಹಾಂ, ಹ್ಞೂ ರೀ.
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಲ್ಲ, ನಮ್ಮ ರೈತರು ಆಕಳ ತೊಗೊಳಕ್ಕೆ ಬಂದವ್ರಿಗೆ ಪ್ಯೂರ್ ಕಿಲಾರಿ ಆಕಳು ಹುಡುಕ್ತಿರ್ತಾರೆ, ಅವ್ರದ್ದು ಸಲುವಾಗಿ ನಿಮ್ಗೆ ಗ್ಯಾರಂಟಿ ಮೇಲೆ ಕೊಡ್ತಿರಲ್ಲ ನೀವು?
ಗ್ಯಾರಂಟಿ ಕೊಡ್ತೀರಿ ಸರ್.
ಗ್ಯಾರಂಟಿ ಕೊಡ್ತಿರಲ್ಲ?
ಹ್ಞೂ ರೀ ಸರ್.
ಹೇಳ್ರಿ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
63 64 11 49 43.
63 64 11 49 43.
ಹಾಂ,
ನೋಡಿರಿ, ನಮ್ಮ ರೈತರು ನಿಮ್ಗೆ ಫೋನ್ ಮಾಡ್ತಿರ್ತಾರೆ, ಮಾಡಿದ್ರೆ ಅವ್ರಿಗೆ ಸರಿಯಾಗಿ ಇದು ಮಾಡಿರಿ, ಚಲೋ ರೇಟ್ ಕೊಟ್ಟು ಇದು ಮಾಡಿರಿ.
ಮಾಡಲಿ.
ಹಾಂ ಹಾಂ.
ಹಾಂ.
ನೀವು ಈಚೆ ಕಡೆ ಬರ್ರಿ ಸರ್.